ಇನ್ನೇನು ಕಲ್ಲು ಗಾಡಿ ಅವು ತಲ್ ಪನ್ಪುನ ಕೇಳಲೈ ಯಾನ್ ಪನ್ನೆಡ್ದು ಕೈ ಪಾತೇರು
ಅಲ್ಲ ಏಲ ಮೂಜಿ
ಅಂದ್ ಒಂದು ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪುನ ಇಪ್ಪತ್ತೆರಡು ಇಪ್ಪತ್ಮೂರು ರಿನ್ಯೂವಲ್
ಈಜನ ಈ ಪಾತೇರು ಪಂಡ ಯಾನ್ ಪಾತೇರ್ಜಿ ಈ ಪಾತೇರು ಯಾನ್ ಪನ್ನೇನು
ಅಂದ
ಉಂಡು
ಕೇನ್ ಪನ ಯಾನ್ ಪಾತೇರ್ ಬೇಡ
ಐಕು ಅರ್ಜಿ ಕೊಡ್ತೇನೆ, ನಿಗ್ಲು ಕೊಡ್ತಿದ್ದಾರೆ.
ಕೊರ್ತುಜ ಅಪಗ ನಿರ್ಣಯ ಉಂಡು ಎಂಕಲ್ಡಲ ಈರ್ಡ ಇಂಚ ಇತ್ತನ ಎಂಕಲ್ಡೆಲ್ಲ ನಿರ್ಣಯ ಉಂಡಾತ.
ಹಾ ಅಂದ್ ಹಾ ಇಪ್ಪಡು ಹಾ ಅಂದ ಅಂದ
ಅವ್ ನಿಕ್ಲೆಗ್ ಒಂಜಿ ಕಾನೂನು, ಎಂಕ್ಲೆಗ್ ಒಂಜಿ ಕಾನೂನು, ಪಂಚಾಯತಿಗೆ ಒಂಜಿ ಕಾನೂನು, ನಿಕ್ಲೆ ಒಂಜಿ ಇಪ್ಪಡು ಪಂಡುಂಡ ಆಪುಂಡ
ಅಂದತ್ತು ಎಂಕ್ಲು ಎಂಕ್ಲು ಕೊಡ್ತದ ಅತ್ತು ಎಂಕ್ಲು ಕೊಡ್ತದ ನಿರ್ಣಯ ಕೊಡ್ತ ಈರ್ ಕೊಡ್ತಿದ್ದಾರೆ, ನಿಗ್ಲು ಕೊಡ್ತಿದ್ದಾರೆ.
ಎಂಚಿನ ಕೊರ್ತುಜಿ ದೆಪ್ಪೇರಂದು ಏತು ನೋಟಿಸ್ ಕಡಪುರ್ದ ಎಂಕುಲು.
ನೀ ಅತ್ತೆ ಇತ್ತೆ ಮೂರನೇ ಮೇಡಮ್ ಅಂಡೇರು ನೋಟಿಸ್ ಕೊರಿಯರ್ ಇಜ್ಜಿ ಬುಕ್ಕ ದೆಪ್ಪಿದ್ದೆ
ಈರು ತಳ್ಳುಗಾಡಿ ರೀತಿ ಇಪ್ಪುನಂಡ ಎಲ್ಲೆಗಲ ಈರೆ ತಳ್ಳುಗಾಡಿಗೆ ಪರ್ಮಿಷನ್ ಉಂಡೆ, ನೀರಿಗಲ ಮೂಲಭೂತ ಸೌಕರ್ಯ ಈರೆಗ್ ಉಂಡೆ.
ಕಲ್ಲು ಗಾಡಿ ಬಿದ್ದ ದೀರ್ತೆ ಎಂಕ್ಲು ಇಲ್ಲಿ ಉಂಟು ಹಾ ಎಲ್ಲರದಕ್ಕೂ ಇನ್ನೀರು ಕೊಂಡ ದೀಪೆ ನೀನಿರುಕ ಬಿದಾಯ್ ದೀಪೆ ಎಂಕ್ ಕೊರ್ಪರ ತುಬೆ.
ಅವು ಇನಿ ಅತಿ ಅಲ್ಲ ಅಣ್ಣ, ತಳ್ಳುಗಾಡಿ ತಳ್ಳುಗಾಡಿದ ರೀತಿಯೇ ಇಪ್ಪುಡು. ಪಿದೈದಿಲೆ ಪೂರ ದೆಪ್ಪುಲೆ ಪಿದೈದಿಲೆ ತಳ್ಳುಗಾಡಿಗೆ ಪರ್ಮಿಷನ್
ಹಾ ದೀಪೆ ದೀಪ
ಪಿದಾಯಿದೆನ್ನು ದೆಪ್ಪೊಡು ಪಿರಾವುದೆನ್ನು ಪಿರಾವುದೆನ್ನು
ಯಾವುದೇ ಬಿರ ವಾಸ್ತವ್ಯ ಇಲ್ಲ, ಯಾವುದೇ ದೆಪ್ಪುಜ
ಆ ಎಂಕುಲು ಮೂಜಿ ಜನ ಮೆಂಬರ್ ನಕ್ಲೆ ಇರೆ ದೆತ್ತು ಕೊರ್ಪ ಪಿದಾಯಿ ಪೂರ ದೆತ್ತದ ಪಿದಾಯಿ ದೀಪಾರ ಕುಮಾರಣ್ಣ ಒಳ್ಳೆ ಕುಮಾರಣ್ಣ ಪೂರ ದೆತ್ತದ ರಥಶೇಖರಣ್ಣ ಪೂರ
ಅತ್ತೆ ಎಂಕ್ಲು ವಾಸ್ತವ್ಯ ಇಲ್ಲ, ವಾಸ್ತವ್ಯ ಇಲ್ಲ.
ಅಂದ ಅಂಚನೆ ಅಲ್ಪಡು
ದೆತ್ತದ ತಳ್ಳುಗಾಡಿ ಪಿದಾಯಿ ದೀಪಾರ ಎಲ್ಲೆಗೆಲ್ಲ ಪರ್ಮಿಷನ್ ದೆತ್ತು ಕೊರ್ಪ ಪೂರ ದೆಪ್ಪೊಡು ಮಾತ್ರ.
ಹೌದು ಎಲ್ಲ ಈ ಇಂಜೆ ಪೂರ
ಪಾಪದಲ್ಲ ಪೂರ
ನೀರಿಗೆ ಎಂಕುಲು ನೀರಿಗೆ ತೊಂದರೆ ಬರ್ತಾರೆ ಮತ್ತೆ ಇದು ಕುಡ ಕುಡ ಇನ್ನು ಸೇರ್ಸಾಯರು ಪಂಡದ ಅಲ್ಲ ಕೊಡ
ಅಂದ ಎಂಕ್ಲು ವಾಸ್ತವ್ಯ ಇಲ್ಲ, ಎಂಕ್ಲು ಇಲ್ಲಿಜ್ಜಿ, ಎಂಕ್ಲು
ಪಾಪದಗಳು ಪಾಪ ಓಲೋಲ್ ಪೂರ
ಅಂತ
ಇಲ್ಲಿಜ್ಜಿ, ಎಂಕ್ಲು
ಹೋಗುದು.
ಪಾಪದಾಕ್ಲೆ ಎಂಕ್ಲೆಗ್ಲ ಪಾಪದಾಕ್ಲ ಕರುಣೆ ಉಂಡು ಇಜ್ಜಿಂದ ಪನೋಡ್ಚಿ ಪಾಪದಾಕ್ಲೆ
ಬಾಡಿ ಎಂಕ್ಲು ಬಾಡಿಗೆ ಇಪ್ಪಣ, ಎಂಕ್ಲು ಇಲ್ಲಿಜ್ಜಿ
ದಾಲ ಒಂಜಿ ಅಲ್ಲಿ ಪದಿನೈದು ಮುಪ್ಪೈ ಎಕರೆ ಮುಪ್ಪೈ ಎಕರೆ ಜಾಗ ಇತ್ತಿದ್ದು ದಾಲ ಬತ್ತು ಕುಂಡು
ಎಂಕ್ಲೆಗ್ಲ ಉಂಡು. ತಳ್ಳುಗಾಡಿಗೆ ಪರ್ಮಿಷನ್ ಕೊರ್ಕಂದ್ ಎಂಕುಲ ಪಂತ ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಅವ್ರು ರಿನ್ಯೂವಲ್ ರಿನ್ಯೂವಲ್ ಕೊರ್ತುಜಾರು ಬಣ್ಣ ತಾಯಿ ಕೊರ್ತುಜಾರು ಎಂಕುಲು ಬಾಕಿ ದಾಕ್ಲೆ ಪೂರ ಕೊರ್ತುಜ
ಅಂದೆ ಕೊಡ್ತಿದ್ದಾರೆ, ರಿನ್ಯೂವಲ್ ಕೊಡ್ತಿದ್ದಾರೆ ಅಂದೆ ಕೊಟ್ಟು ಏನು ಪೆಂಡೆ ಏನು ರಿನ್ಯೂವಲ್ಗೆ ಅರ್ಜಿ ಕೊಡ್ತೇನೆ, ನೀವು ಕೊಡ್ತಿದ್ದಾರೆ
ಈರ್ ಬಂಡಾರತ ಪೂರ ದೆತ್ತದೆ ಅಂತ ತಳ್ಳುಗಾಡಿ ದೀಪ ಅಂತ ಇಯಾರ ಈರ್ ಪಣ್ಣೆಲೆಕ ನಡತೊಂಡಾರ
ಅಂದೆ ದೀತಿತ್ತೆ ಐದು ಐದು ಸರ್ತಿ ದೆತ್ತದ, ಐದು ಸರ್ತಿ ದೆತ್ತೆ ಒಂಜಿ ದಿನ ನಾನು ಕೊರಿಯ
ಓಂಡ ಐನ್ ಸರ್ತಿ ಡಾಕ್ಯುಮೆಂಟ್ ಉಂಡು.
ಐನ್ ಸರ್ತಿ ದೆತ್ತನ ತಳ್ಳುಗಾಡಿ ತಳ್ಳುಗಾಡಿದ ರೀತಿಯ ಇಪ್ಪೋಡ
ಓಂಡ ಐನ್ ಸರ್ತಿ ದೆತ್ತದೆ ಈರ್ ದೆತ್ತತೇನೆ ಎಂಕ್ ಕೊರ್ನ
ಐದು ಸರ್ತಿ ದೆತ್ತಿತ್ತೆ ಸೀಟು.
ಹೊಡಿ ಅಂತಾರೆ.
ಓಂಡು ಏನ್ ನೋಟಿಸ್ ಮಲ್ತೇಟ್
ಹಾ ವಿಕಾಸಿ ಜಾಸ್ತಿ ರೆಡಿ ಮಾಡ್ತಿತ್ತು
ಹಾ ದೆತ್ತಿದ್ದೆ ತುಯ್ಯರ್ ಬರ್ತಿದ್ದೀರ ತೋರ
ಉಂಡು. ಸರಿ ತೂವರ ಬತ್ತದ ಯಾನ್ ಕೊರ್ನ ನೋಟಿಸ್ಗೆ ಈರ್ ಕೊರ್ನ ನೋಟಿಸ್ಗೆ ಯಾನ್ ಕೆಳವು ಮಲ್ತತೇನೆ ಎಂಕ್ ಒರಾಂಡ್ಲ ಕೊರ್ತಾರ ಇರು
ಅವಲ ತಾಳ್ಮೆ ದೆತ್ತನ ಈ ಸರ್ತಿ ಬರ್ಪು ನಾವು ಆನ್ಲ ಬೊಚ್ಚಿ ಪನ್ಪುನ ಪನ್ ಕಾರಣಕ್ಕೋಸ್ಕರ ಎಂಕುಲು ಕುಡದಿಲ್ಲ ಆನೆ ಮನದಾನಿಯ ಕಟ್ಟಿಜಾರ ನಿಕ್ಲು ರಾತ್ರಿ ಬರ್ತದೆ
ನಿಗ್ರ ಅಂತ ಮಾಲ್ತಿನ ಅಗ್ಲು ಬತ್ತ ಕಟ್ಟುದು.
ನಿಕ್ಲು ಅವತ್ತ ನಿಗ್ಲು ಬುಡುದು ಕೊರ್ಪನ್ ಪಂಚಾಯತ್ ನಿಗ್ಲ ನಿಗ್ಲನ ಬುಡುದು ಕೊರ್ಪನ್ ಅಂತ ಇತ್ತು.
ಮಲ್ಪು ನಾವು ಎಂಕುಲು ಇನಿಲ ಮಲ್ಪು ನಾವು ದಾಯ ಬಣ್ಣ ಮಾನವೀಯತೆ ಉಂಡು ಪಂಡದು ಮಲ್ಪಾರ್ನ
ಅಂದ ಈರ್ ಎಂಕ್ಲ ಬಂದೇನು ಕೆಂಡೊಂತ ಇತ್ತಾರೆ
ಅಂದ್ರೆ ಬುಡುದು ಕೊರ್ಪೆ ಬುಕ್ ನಿಗ್ಲು
ತಳ್ಳುಗಾಡಿ ಅವು ಓಲ್ಲ ಪನ್ಪ ತಳ್ಳುಗಾಡಿಗೆ ಪರ್ಮಿಷನ್ ಪೂರ ದೆತ್ತದ ತಳ್ಳುಗಾಡಿ
ಬುಡ್ದು ಬರ್ಪಂಡ ತಳ್ಳುಗಾಡಿ ಮಾತ್ರ ದೀರ್ಲೆ ಎಂಕ್ಲ ಬತ್ತಿನ ಅರಗ ಎಂಕ್ಲ ಕೊರ್ಪ ಅಂತ
ಹಾ ಏನಾರು ಕುಲ್ಯರ ಬಲ್ಲಿ ಬೇತೆ ಜನ ಕುಲ್ಲ ಇತ್ತನೆ
ಅವು ಈರಿ ಅನ್ಯೋನ್ಯನ ಈರ್ನ ಯೋಚನೆದ ಪ್ರಕಾರ ಈರಿ ಅನ್ಯೋನ್ಯನ ಎಂಕುಲು ಅಂಚ ನಿರ್ಣಯ ಒರಲ ಮಲ್ತೀಜಿ ಈರೆಗ್ ತಳ್ಳುಗಾಡಿಗೆ ಪರ್ಮಿಷನ್ ಎಲ್ಲೆಲ್ಲ ಕೊರ್ಕಂದೆ ಪನೊಂದಿಪ್ಪುನೆ.
ಅಂದೆ ಅವು ನಿಗ್ಲ ಯೋಚನೆ ಅಂಚೆ ಇಜ್ಜನ ಈತ ಈತ ದೆತ್ತ ಈತ ಜನ ಲೆತ್ತ ಬರ್ತಿದ್ದಾರೆ.
ಬೇತೆ ಜನನು ಕುಲ್ಲಾಯರ ಎಂಕ್ಲೇನ್ ದಾಲ ಸರಕಾರಿ
ಬುಕ್ಕದಾಯ ಬುಕ್ಕದಾಯ ಎಂಕ್ಲೆಗ್ ಎಂಕ್ಲೆ ಅಂಚಿ ಅನ್ಯ ನಿಗ್ಲದಾಯ್ತಲ್ಲ ಪಂಚಾಯತ್ ನಿಗ್ಲದಾಯ್ತಲ್ಲ ಅತ್ತು ನಿಗ್ಲ ಬಿಲ್ಡಿಂಗ್ ದಾಯ್ತಲ್ಲ.
ಪಂಚಾಯತ್ಗೆ ಮಲ್ಪುನ ಸರ್ಕಾರಿ ಜಾಗ ಉಂಡತ ಸರ್ಕಾರಿ ಜಾಗ ಸರ್ಕಾರಿ ಅಕ್ಲ ಆಕ್ರಮಣ ಮಲ್ತನ ಅಕ್ಲ ವರ್ಗೋಡಿ ಇಪ್ಪುನ ಸರ್ಕಾರಿ ಮಾತೇರ್ಲೆಲ್ಲ ಉಂಡು ಏರ್ದಲ್ಲ ಇಜ್ಜಿಂದ ಇಜ್ಜಿ ಇಂದು ಇಂಚ ಎಪ್ಪುನ ಇಂಚಿನ ಗೊತ್ತು ನಂದು ಕೊಂತೂರುಗೊಂದು ಕಾದಿರ್ಸೈನ ಜಾಗೆ ಉಂಡು ಒಂಜಿ ಅಲ್ಪ ಉಂಡು ಮೂಲೊಂದುಂಡು ಅಲ್ಪ ಅಂಚಿ ಅಕಲ್ನ ಉಂಡು ನಿನ್ನ ದಾಯ್ತೆಗೊಂಡ ಮೂಲ ಪಂಚಾಯತ್ ನನ್ನ ಪೆರ ಬೇತೆ ಒಂದು ಕುಂತೂರು ಬೇತೆ ಅಂಡ ಮೂಲೊಂಜಿ ಪಂಚಾಯತ್ ನನ್ನ ಮಲ್ಪೆರೆ ಉಂಡು ಮಲ್ಪುನ ಉದ್ದೇಶಡು ಈ ಜಾಗೆನೆ ದೀತಂಡೆ ಐಟ್ ಈ ಬತ್ತದ ಖಾತೆ ನಿಕ್ಕೇರಲ್ಲ ಬತ್ತದ ಕೋಚಿಂಗ್ ಕೊರ್ಪುನಾಗಲು ಪೂರ ಇತ್ತೇರ್ನ ಐಕ್ ದಾಲ ಮಲ್ಪೆರ ಆಪುಜಿ.
ಹಾ ಕೊಂತೂರು ಸೆನ್ನಿ ಅಂದೆ ಹಾ
ಆ ಕೋಚಿಂಗ್ ಕೊರ್ನೆ ಈ ಕೇನು ಬಾ
ಅತ್ತ ಕೋಚಿಂಗ್ ದಾಲ ನಿಗ್ಲ ಜಾಗ ಪಂಚಾಯತ್ ನಿಗ್ಲ ರೆಕಾರ್ಡ್ ಬರ್ಲೆ ಏನು ಇತ್ತೇನೆ ಬಿಡುದೋಪೆ ಇತ್ತೇನೆ ಹಲೋ
ಕೋಚಿಂಗ್ ಓರಿಯರ್ ಇಂಥದಲ್ಲ ಏನು
ಎಡ್ಡೆ ರೀತಿಯಲ್ಲಿ ಮುಗಿತು ಅನ್ಗನ್ನ ಅಂದೆ ಪನ್ಪುನೇನು ಕೇನ್ಲೆ ಈರ್ ಪೂರ ದೇತದ ಪಿದಾಯಿ ದೀದ ತಳ್ಳುಗಾಡಿಗ ಪರ್ಮಿಷನ್ ನೀರ ಕೊರ್ಕ ಎಂಕುಲ್ನ ಸಮ್ಮತ ಉಂಡು ಐಡ್ದು ಮಿತ್ತು ಪೋಪರ ಈರ್ ಆಪಗ ತೂವನ್ಗನ ಮಾತು ಹೆಚ್ಚಿಗೆ ಪಾತೇರಿ ಇಜ್ಜಿ ಅತ್
ಪಂಚಾಯತ್ ಜಾಗಂಡ ಎಂಕಲ ಈ ಬಿಲ್ಡಿಂಗ್ ಇಲ್ಲಿನ ಮಾತ್ರ ದೆಪ್ಪುಜ ಇಲ್ಲಿನ ದೆಪ್ಪು ನಾನು ಹೆಜ್ಜ. ಹಾ ಅಂತ ತುಲೆ. ಹಾಂ ಆವು ಆವು ಅಂಚ ತೂಡು
ಎಂಕಲ್ನಾತ್ ಎಂಕಲ್ ಎಂಚಿನ ಉಂಡು ಉಂಡು ಐನ್ ಮಾತ್ರ
ಅಪ್ಪ ಒಂದು ಇಂಜಿ ಬಿಲ್ಡಿಂಗ್ ಅತ್ತ ಮಾಲ್ದಲ್ಲ ಅಕ್ರಮ
ಎಂಕಲೆಲ್ಲ ಎಂಕಲೆ ಬಡವರೇ
ಪರಿಪಾಲಿಸವನ
ಮಾಲ್ದ ಕಟ್ಟುವ ಐನ ದೆಪ್ಪಲೆ ದೆಪ್ಪಲೆ
ಬದುಕಿಯರ ಅವಕಾಶ ಉಂಡ ಇಜ್ಜ ಅಂತ ತೂಕ.
ನಿಖಲು ಬಡವೇರ ಬದುಕೇರ ಅವಕಾಶ ಇಂಕ್ಲು ಬಡವೇರನ್ನು ದೆಪ್ಪೆರೆ ಪನ್ಪುನ ಉದ್ದೇಶದ ಎಂಕ್ಲದ ಅಲಜ್ಜಿ
ಹಾ ಬುಕ್ಕ ಇತ್ತು ಇಂಚಿನ
ಬುಕ್ ಇಷ್ಟ ಅಡ್ಚನತ್ತ ಶೇಖರಣ್ಣ ಶೇಖರಣ್ಣ ಇತ್ತ ಅಡ್ಚನತ್ತ
ನಿಗ್ಲೇನ್ ದೆಪ್ಪರ ಬಂತನ ಈ ಮಲ್ಪ ಈ ಪನ್ನೇನು ಉಂಟು ನಿನ್ನಡ ಒಂಜಿ ಅನ್ ಮುರಾಣಿ ಪಂಡ ಈ ತಲ್ಲು ಖಾಲಿ ನಿನ್ನ ಗೂಡಂಗಡಿದಿಲ್ಲ ಪೂರ ಸುತ್ತಲದ ದೆಪ್ಪು ನಿಕ್ ಪರ್ಮಿಷನ್ ಕೊರ್ಪೆ ಅಂತ ಪಂಡಿಜ ಪಂತೇನ ಇಜ್ಜ ಪಂತೇನ
ಅಂದು ಹಾ ಅಂದು ಈರು ಫಸ್ಟ್ ಬಂಡಾರು ಮಣತ್ತಾನಿ ಬರ್ತದೆ ಸೀಟ್ ದೆಪ್ಪೋಡು ಬಂಡಾರು ಮಣತ್ತಾನಿ ಬರ್ತದೆ ಸೀಟ್ ದೆಪ್ಪು.
ಎಂಜಿನ ಪನ್ಪುನಾಗೆಲ್ಲ ಸೀಟು ಸುತ್ತಲದ ದೆಪ್ಪೋಡು ಪಂಡೆನಾ ಪಂತೇನ ಈ ದೆತ್ತನ
ಹಾ ಹಾ ಅಂದು ಹಾ ದೆತ್ತಿತ್ತೆ ಮಣತ್ತಾನಿ ಬರ್ತದೆ ಪೂರ ನಾಲ್ಕು ಕಂಬ ಹೊಡ್ದು ಪೂರ
ಅತ್ತನ್ನ
ಅಂದ ಪೊಕ್ಕಡೆ ಪಾತೆ
ದೆಪ್ಪೋಡು ಹತ್ತು ಸತ್ಯ ದೇವರ ನಾಜದ ಈರು ಬತ್ತು ಈರ್ಲ ಮೋಹನ್ ದಾಸ್ ಎಲ್ಲ ಬತ್ತು ಬಂತಾರೆ
ಆರು ಪನ್ಪುಣ ಎಂಕುಲು ಎಂಕುಲು ನೋಟಿಸ್ ಮಲ್ತದತ್ತ ನಿಕ್ಲೇಗ ನೋಟಿಸ್ ಎಂಚಿನ ಇತ್ತು ಓದಿದ್ದಾರೆ ಇರ್ಲ
ಮೋಹನ್ ದಾಸನ ಬಿಡು, ಮೋಹನ್ ದಾಸನ ವಿಷಯ ಪಡ್ಸಿ ಯಾನು ನಿಕ್
ಹತ್ತು
ಎಂಕುಲು ನಿಕ್ಲು ಪಂಡ ಏರು
ಅಂದೆ
ಇನಿ ಅತ್ತು ಈ ಏನ ದುಂಬುದ ನಾಲ್ ವರ್ಷ ಐದು ವರ್ಷ
ನಿಕ್ಲು ಪಂಡ ಯಾನ್ ಪಂತೇನ
ಅಂದ
ಆರು ಎನ್ಮ ವರ್ಷ ದುಂಬೆ ದೀಪದನೆ
ಮೆಂಬರ್ ನಕ್ಲು ಪಂಡ ಏರು
ಅಂದು ಇಜ್ಜಿ ಇಜ್ಜಿ
ಅಣ್ಣ ಯಾನ್ ನಿಕ್ ಮಂಚಿದೇನೆ ಅದಲ್ಲ ನಿನ್ನನ್ನು ನಿಕ್ಕು ಉಪಾದ್ರ ಮಲ್ತೇನ
ಪಂಚಾಯತ್ದ ಮೆಂಬರ್ ನಕ್ಲು ಮಾತೆಲ್ಲ ಬರ್ಪುಜೇರಿ
ಅಂದು
ನಿಕ್ ಪೂರಾ ಕೋಚಿಂಗ್ ಕೊಡ್ತೇನೆ ಯಾನು ಇಂಚ ಇಂಚ ಅಂದ್ ಯಾನು ಮುರಾಣಿ ಪನ್ನಗೆ ನನ್ನ ಉಲ್ಟಾ ಮಲ್ತಿದ್ದೇನೆ ಈ
ಯಾನ್ ಪಂತೇನ್ ಲೋಲ್ ಪನ್ವಾರು ಹ ಪನ್ಯರ ಅವು ಪನ್ಯರ್ ಪೂರ ಪನ್ಪಾರ ನಿಕ್ಲು ನಿಕ್ಲು
ಏನು ಉಲ್ಟಾ ಮಾಡ್ತು ಈರು ಬರ್ತದೆ ನಿಗ್ಲ ರಡ್ಡ್ ಜನ
ಯಾನ ಆಯನ ಬುಡ್ಡು ಆಯನ ಬಿಡು ಆಯನ ಆಯನ ಎಂಕಲ
ಅದು ಈರು ಮುರಾಣಿ
ಮೆಂಬರ್ ನಕ್ಲು
ಟಚ್
ಮಣತ್ತಾನಿ ಬರ್ತದೆ ನಾಲ್ಕು ಕಂಬ
ಪಂಡ
ಯಾನ್ ಈ ವಾರ್ಡ್ ಸದಸ್ಯ ಅದ ನಿಕ್ ಪನ್ಪನೆ ಈ ನೆನ್ನ ದೆಪ್ಪು ಸುತ್ತಲದ ದೆಪ್ಪು ನಿಕ್ ಏನ ಪರ್ಮಿಷನ್ ದೆತ್ತು ಕೊರ್ಪೇನು
ಏನು ಫಸ್ಟ್ ದೆತ್ತಿತ್ತೆ ಅಂದ
ಈ ದೆಪ್ಪುನ ಇತ್ತೆಲ್ಲ ದೆಪ್ಪು ನಿಕ್ ಪರ್ಮಿಷನ್ ಎಲ್ಲ ಕೊರ್ಪ ಈ ಬೊಕ್ಕ ಬೊಂಡ ಮಲ್ಪು ಇಲ್ಲಿಂದ ಎತ್ತಿ ಜನ ಐಕ ಬೊಕ್ಕ ಪರ್ಮಿಷನ್ ಕೊರಿಯರ್ ಅಂಚಾಪುನು ನಿನ್ನ ಇಲ್ಲಿ ಇಲ್ಲಿಂದ ದೆಪ್ಪುನೆ ಇಲ್ಲೇ ಮಲ್ಪನೆ ಈ ಅಪ್ಪಗ
ಏನ ಇಲ್ಲು ದೆಪ್ಪು ಜೈನ್ ಬೊಂಡ ದೆತ್ತಿ ಬಿದೈಪೆ ಏನು ಗೂಡನು ಬಿದೈದಿಪ್ಪೆ ಗೂಡನು ಬಿದೈಪೆ
ಬಡವೆಂದಾಂಡ ತಳ್ಳುಗಾಡಿಗೆ ಪರ್ಮಿಷನ್ ಉಂಡೆ
ಇಲ್ಲ ಅಂಡ ಎರಡು ತಿಂಗಳ
ಇಲ್ಲಿ ಅಂದು ಉಂಡು ನಿನ್ನ ಐಕ್ ಇಲ್ಲಿಗೆ ಪರ್ಮಿಷನ್ ಉಂಡು ಇಲ್ಲಿ
ಹೌದೇ ತಾಳ ಮಲ್ಪೇರಿಜ್ಜಿ
ಪರ್ಮಿಷನ್ ಜನ ಎಂಕಲ್ ಬೇತೆ ಜಾಗ ಇಜ್ಜಿ ಎಂಕಲ್ ಬಾಡಿಗೆ ತೆರ್ಲಿ ದಿಪ್ಪು
ಅಂಶ ಬಂಡದ ಬಾಡಿಗೆ ಎಲ್ಲಿ ಹಿಡಿತನಕ್ಲೆ ಪೂರ ಎಂಕುಲು ಗೌರ್ಮೆಂಟ್ ಜಾಗ ಕೊರಿಯರ್ ಅಪುಂಡ
ಗೌರ್ಮೆಂಟ್ ಜಾಗ ಕೊಡ್ತೇರತ ದುಂಬುದ ಮೆಂಬರ್ ನಾಗ ಕೊಡ್ತೇರೆ ಏನನ್ನ
ಅಕ್ರಮ ಬೇತೆ ಕಟ್ಟಡ
ದುಂಬುದ
ಕೊಡ್ತೇರೆ
ಈತೆ ಅಂದ
ಮೆಂಬರ್ ನಕ್ಲು
ಹಾ ದುಂಬುದ ಮೆಂಬರ್ ಕೊಡ್ತೇರತ ಹಾ
ಕುಶಲಪ್ಪ ಈ ಪನ್ಪ ನಿಕ್ಕ ಕಾನೂನು ಪಾತೇರ್ನ ಪನ್ಪ ಇತ್ತೆ ನಿಕ್ಕ ಅಮ್ಮೇರ್ನ ಜಾಗ ಇಜ್ಜ
ಎಂಕಿಜ್ಜಿ ಎನ್ನ ಬುದ್ಧಾಟ ಇಜ್ಜತ ಅವಾಗಲೇ ಜತ ಅಪ್ಪ ಅಮ್ಮನ ಬುದ್ಧಾಟ ಉಂಟು ಎಂಕಲ ಬುದ್ಧಾಟ ಎಂಕಲ ಕೊಡ್ತಿದ್ದೀರು ಹಾ ಉಂಡು ಹಾ ಉಂಡು ಹಾ ಇಪ್ಪಡಿ ಎಂಕಲ್ ಇತ್ತೆ ಕೇಸ್
ನಿನ್ನ ಪುದರ್ಡಿಜ್ಜಿ ಏರ್ನ ಪುದರ್ಡಿಜ್ಜಿ ನಿಕ್ಲೆ ಪಾಲ್ ಮಲ್ತ ಏರ್ಲೆಗಲ್ ಕೊಡ್ತಿದ್ದೀರ ನಿನ್ನ ಅಮ್ಮನ ಪುದರ್ಡ್ ಜಾಗೆ ಉಂಡ ಉಂಡತ್ತ ಅವು ಇತ್ತನ ಯಾರು
ಅಂದು ಇತ್ತಿನಲ್ಲ ಐಟ್ ಜಾಗ ಬೋಡೆ
ಜತ ಅಗ್ಲೇಟ
ಜಾಗ
ಜಾಗ
ಜಾಗ ಬೋಡ ಐಕ್
ಬಂದದ ಆಪುಜನ
ಪನ್ಪುನಗೆಲ್ಲ
ದಾಯ ಕೊರಡು
ಜಾಗ
ಯಾನ್
ಜಾಗ
ಬೋಡ
ಅಪಗ
ಪನ್ನ ಜಾಗ ಬೋಡ ಬೊಡ್ಚಂದ ವಿಷಯ ಅತ್ತ ಪನ್ಪುನೆ ನಿನ್ನ
ಕುಲ್ಲ
ಜಾಗ ಒಂಜಿ ಕುಲ್ಲು
ಅಮ್ಮೇರ್ನ ಪುದರ್ಡ್ ಜಾಗೆ ಉಂಡ
ಅಂಚೆ ಏರ್ಲ ಅವು ಏತ್ಲ
ಕೊರಡು ಜಾಗ
ಎನ್ನ ಅಮ್ಮೇರ ಉದಾಟಿಜ್ಜಿ
ಆಸ್ತಿ ಇಪ್ಪೆ ಬುಕ್ಕಲ ಮಲ್ಪುಜನ ಆಸ್ತಿ
ಪಂಚಾಯತಿ
ಎನ್ನ ಅಮ್ಮೇರ
ಅಕ್ರಮ ಅಂತ ಮಲ್
ಇಂದ
ಉದಾಟಿಜ್ಜಿ
ಏತೈತ ಮಲ್ಪೇರು
ನಿಕ್ಲೆ ಪುಟ್ಟಿಯರ್ ದುಂಬೆ ಯಾನ್ ಪುಟ್ಟಿದೆ ಕುಂತಿ ನಿಕಲ ಕುಂತೇರುದ ಗೊತ್ತುಂಡು ನಿಕ್ಲು ಎಲ್ಲಿಯೇ ಪುನಗಣ ಇತ್ತನಾಗ್ಲೆ ಒನ್ನಪ್ಪ ಒನ್ನಪ್ಪನೇ ಎಂದು ಗೊತ್ತುಂಡು ನಾರಾಯಣನ ಗೊತ್ತುಂಡು ನಿಕ್ಲು ಎಲ್ಲಿಯೇ ಪುನಗಲ ಇತ್ತ ನಿಕ್ಲೆ ಜಾಗೆ ಉಂಡ ಪುನ ಉಂಡ ಜಾಗೆ ಕೊರ್ಲೆಂಕ ಇತ್ತನಾಗ್ಲೆ ಆನ್ ಅಂದೆ ಎಂಕ್ ಗೊತ್ತಿತ್ತನವೇ ಆನ ನಿಕುಲೆಂಚ ಗೊತ್ತಲ್ಲ ಪನ್ನಿನ ಲೆಕ್ಕ ಮಲ್ಪಿಜಾರ್ನ ಬೊಕ್ಕದಾಯ್ತ ಮಲ್ಪನ ಐಕೆ ಸಾರ್ವಜನಿಕ ಒಂದು ಇತ್ತಂಡ
ಆತ ಅವು ಗೊತ್ತುಂಡು ದುಂಬು ಈನ ಇಲ್ಲಾಡ ಏತ್ ಸರ್ತಿ ಬತ್ ಏನು ಎಲ್ಲಿ ಅಪ್ಪನಾಗಲ್ಲ ಈನ ಇಲ್ಲಾಡ ಏತ್ ಸರ್ತಿ ಬತ್ತೆ ಪೂರ ಗೊತ್ತುಂಡು ಶೇಖರಣ್ಣ. ದುಂಬುದ ದುಂಬುದ ಮರಪುಜಿ ಎಂಕುಲ ಪತ್ತು ನಲ್ಪತ್ತೈದು ವರ್ಷ ಎಂಕುಲ ಆಂಡ್ ಹಾ ಎಂಕ್ ಈರ ಈರ ಈರಿಪ್ಪುನ ಹೊರ್ತು ಈನ ಅಮ್ಮೇರಿಪ್ಪುನ ಹೊರ್ತು ಎಂಕುಲ ಗೊತ್ತುಂಡು. ಎಂಕಲೆಗ್ ಈರ ಈನ ಅಮ್ಮೇರೆ ಇಂಚಿ ಅಪ್ಪ ಅಪ್ಪ ಅಮ್ಮ ಏರ ಎಂಕಲೆಗೆಲ್ಲ ಮಲ್ಪುಜಿ ಎಡ್ಡೆಡ ದೀತೆ ಅದೇ ಎಂಕಲ ಮೂಲ ಕುಲ್ಲುನೇಗ ನಿಗಲೆಗ ಈರೆಗ ಆತದ ಆಯ್ತಂದ
ಅದು ಯಾನ್ ಯಾಂದಲ ಮಲ್ತೇನೆ ಯಾನ ಯಾಂದಲ ಮಲ್ತದ್ದು ಯಾನ ಕಾನೂನು ವಿರೋಧ ಆದ ಪೋಡ್ಸಿ ಪನ್ನೆ
ಕಾನೂನು ಕಾನೂನು ಅನ್ನ ಬೇತಲ್ ಉಂಡು ಶೇಖರಣ್ಣ ಕಾನೂನು ಇನ್ನು ಮಾತೊಂದು ಬಲ್ಲೆ
ಕಾನೂನು ಎಂಕಲ ವಿರುದ್ಧ ಎಂಕಲ
ಪಂಚಾಯತ್ ವಿರುದ್ಧ ಜಾಗ ಮಾತ್ರ ನಿರ್ಮಾಣ ನಿಗ್ಲೆ ಮಲ್ಪು
ಕಾನೂನು ವಿರೋಧ ಆದ ಪೋಂಡ ಇಂಚಾನೆ ಆಪುನೆ ಪನ್ನೆನ
ಬೇತಲ್ ಉಂಡತ್ತ ಕಾನೂನು.
ಬೇತೆ ಜಾಗ ಉಂಡ ಪಂತ ಮಲ್ಪು ಇದು ಅಕ್ರಮ ಅಂತ
ಮಲ್ಪಡತ್ತ ನಿಕ್ಲು ಪನ್ನೆನ ಮಲ್ ಬೇತೆ ಉಂಡಂದು ಬೇತೆಲ್ಲ
ಹಾ ಐನು
ಕಟ್ಟಡ ಏತುಂಡು
ಉಂಡು ಬೇತೆ ಇತ್ತು
ಮಾತು ಯಾ ಉಂಡು ಐನು ಮಾತೊಂದು ಬಲ್ಲೆ
ಏತುಂಡು ಅಕ್ರಮ ಅಂತ ಕಟ್ಟಡ ಮುಲ್ಪಡ ದಾಡಿ ಏತುಂಡು ರೆಕಾರ್ಡ್ ಇಜ್ಜನ್ನಾಗ್ಲೆ ಏತು ಜನ
ನಾವು ಪಿ ಡಬ್ಲ್ಯೂ ಡಿ ಅಸಲು ದೆಪ್ಪೋಡ ಇದು ಇಂದು ನೆಕ್ಕದಿತ್ತನ ಜಾಗೆ
ಇಂದು ಸಲ ಇಂದು ಸರ್ಕಾರಿ ದಿಪ್ಪುನಲ್ಲ ಒಂದು
ಐನು ಕುಂದು ಎಂಕಲ ಒಂಜಿ ಪಾಪದ ಎಂಬಿ ಕುಲ್ಲೆ ಅಂಡಿಟ್ಟು
ಅವು ಪಿ ಡಬ್ಲ್ಯೂ ಡಿ
ಇಂದು
ಐದು ದೆಪ್ಪೆರ
ಜಾಗೆ
ಸರ್ಕಾರ ಗೌರ್ಮೆಂಟ್
ಬರ್ಪುನ ಕಾನೂನು
ಇಂದು ಸರಕಾರಿ ಬಣ್ಣ
ಗೌರ್ಮೆಂಟ್
ದಾಯ ರೂಲ್ ಅತ್ತ ಅಂದ್ರೆ ರೂಲ್ಸ್ ಅಪ್ಪ ಬೇತೆ ಬೇತೆ ಕಂಪ್ಲೇಂಟ್
ಸರಕಾರಿ ಬಣ್ಣ ನೆಕ್ಕದಿತ್ತನ ಜಾಗೆ ಅಂದು ನೆಟ್ಟು ಉಂಡು
ದೆಕ್ಕಿನ ದೀಪುಜಿ ಶೇಖರಣ್ಣ ನಿಕ್ಲು
ಮಾಡ್ತಾರೆ ಬೇತೆಗೆ
ಆಂಡು ತೂಕ ಅವು
ಮಾತು ಬೊಕ್ಕಲೆ
ಏರ್ಲ ಎಂಕ್ಲ ಐದು
ಬೊಕ್ಕೊತ್ತಾಪುನೆ
ಎಂಕುಲ ತೂಕ
ಪೋಪುಜಾರ
ಹಾ, ಪೋಲೆ ಪೋಲೆ ಇಂಬೇರ್ದು ದುಂಬು.
ಎಂಕಲ ಐನು ಪೂರ ದೆಪ್ಪುಗನೆ.
ಈರ್ ಆತ್ ಬರತ ಆರ ಆ ತಳ್ಳುಗಾಡಿಗೆ ಮಾತ್ರ ಇತ್ತದಲ್ಲ. ಆರ ಎಂಚಿನ ನೋಟ್ ಮಲ್ತೇರು ಪಂಚಾಯತಿ ಗೊತ್ತಾಯಿರಿ ಈಗ ಯಾನು ಕಂಗದೈ ನಡ್ತೆ ತಾರದೈ ನಡ್ತೆ ಐನು ಪೊಟ್ಟುದ ಅವು ಏಪ ಈ ಇಲ್ಲದ ದುಂಬು ಆರ್ ದುಂಬೆ ಪ್ಲಾನ್ ನೋಟಿಸ್ ಆರ್ ಏತ್ ಪರಿಹಾರ ಕೊರೊಂದು ಅಪಗನೆ ಬರೆತ್ತೇರು.
ಅವು ಪೂರ ಸುಳ್ಳು. ದಾರದೈನ ಅರ್ಥ ಅಂದೆ, ಕಂಗದೈನ ಅರ್ಥ ಅಂದಿದ್ದಿ.
ಅಪಗ ಪ್ಲಾನ್ ದುಂಬೆ ಇತ್ತು ನಿಮಗೆ.
ಎಂಕ್ಲ ದುಂಬಿಜಿ, ಎಂಕ್ಲ ಕಂಗದೈ ಉಂಡು ನೋಡ್ತಿದ್ದೆ.
ಹೌದಾ? ಬುಕ ಕಂಗದೈ ಬಾರದೈ ಐನ್ ಬರ್ತನ ಐವತ್ತು ಸಾವಿರ ನಷ್ಟ ಕೊರೋಡು ಇಲ್ಲಿ ಏರೆ.
ಅವು ನಿಕ್ಲು ಕೊರ್ನೆ ಅಂತ.
ಈಗ ತಾನೇ ನೊಂದ ಈ ಒಂದು ಗೂಡು ಅಂಗಡಿಯನ್ನು, ತಳ್ಳುಗಾಡಿ ಅಂಗಡಿಯನ್ನು ತೆರವುಗೊಳಿಸಲು ನೋಡಿದಂಥ ಈ ಪೆರಾಬೆ ಗ್ರಾಮ ಪಂಚಾಯಿತಿಯ ಆ ಧೋರಣೆಯನ್ನು ನಾವು ಖಂಡಿಸ್ತೇವೆ. ಇದಕ್ಕೆ ಬೇಕಾದ ಮುಖ್ಯ ಕಾರಣ ಯಾಕೆಂತ ಹೇಳಿದರೆ, ಪಿ ಡಿ ಒ ಇದಕ್ಕೆ ಒಂದು ಬಿ ಜೆ ಪಿ ಬೆಂಬಲಿತ ಒಂದು ಪಂಚಾಯಿತಿಗೆ ಬೆಂಬಲ ಕೊಟ್ಟುಕೊಂಡು ಅವರಿದನ್ನು ಕಾನೂನು ರಹಿತವಾಗಿ ಇದನ್ನು ಮಾಡಿದ್ದಾರೆ. ಯಾವುದೇ ನೋಟಿಸ್ ಕೊಡದೆ, ಅದೇ ರೀತಿ ಇವರಿಗೆ ಪರವಾನಗಿ ಕೊಟ್ಟನ್ನು ತೆಗೀಲಿಕ್ಕೆ ಬಂದದ್ದು ಖಂಡನೀಯ. ಆದ ಕಾರಣ ಇಲ್ಲಿ ಈ ಗೌಡ ಸಮಾಜಕ್ಕೆ ಅದೇ ರೀತಿ ಈ ಒಂದು ಬಿ ಜೆ ಪಿಯ ಕೆಟ್ಟ ಧೋರಣೆಗೆ ನೀವು ಇದಕ್ಕೆ ಕಡಿವಾಣ ಹಾಕಬೇಕು. ಪೊಲೀಸ್ ಇಲಾಖೆಯಲ್ಲಿ ಬಂದಂಥ ಇಬ್ಬ ಇಬ್ಬರು ವ್ಯಕ್ತಿಗಳು, ಅದೇ ರೀತಿ ಪಿ ಡಿ ಒ ಶಾಲಿನಿ ಎಂಬವರನ್ನು ವಜಾ ಮಾಡದ ಪಕ್ಷ ನಾವು ಪಂಚಾಯತ್ ವತಿಯಿಂದ ಇಡೀ ಪೆರಾಬೆ ಗ್ರಾಮ ಪಂಚಾಯತಿನ ಎಲ್ಲ ಊರವರು ಇದಕ್ಕೆ ಯಾಕೆ ಬೆಂಬಲ ಕೊಟ್ಟು ನಾವು ಇವತ್ತಿಗೆ ಧರಣಿ ಕೂತ್ಕೊಳ್ಳೋ. ಆದ ಕಾರಣ ಅಧಿಕಾರಿ ವರ್ಗದವರು ದಯಮಾಡಿ ಈ ಒಂದು ಮೂವರನ್ನು ಯಾರು ಪೊಲೀಸು ಮತ್ತು ಪಿ ಡಿ ಒವನ್ನು ವಜಾಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತೇವೆ.
ನಮ್ಮ ಈ ಪೆರಾಬೆ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಬಡವರಿಗೆ ನ್ಯಾಯ ಒದಗಿಸಿಕೊಡುವುದರಲ್ಲಿ ವಿಫಲರಾಗಿದ್ದಾರೆ. ಬಡ ಜನರು ಅವರವರ ಜೀವನಕ್ಕೆ ಉಪಯೋಗಕ್ಕಾಗಿ ಇಲ್ಲಿ ಸಣ್ಣ ಒಂದು ಮನೆ ಮಾಡಿ ಅದರ ಪಕ್ಕದಲ್ಲಿ ಜೀವನೋಪಾಯಕ್ಕೆ ಅಂಗಡಿಯನ್ನು ಮಾಡಿರುತ್ತಾರೆ. ಇದನ್ನು ಏಕೈಕವಾಗಿ ರಾಜಕೀಯ ಪ್ರೇರಿತವಾಗಿ ನಮಗೆ ತೊಂದರೆ ಕೊಡಬೇಕಂತೇಳಿ ಇವು ಈಗಾಗಲೇ ಬಂದು ಪಂಚಾಯತ್ನವರು ಪ ಇದಕ್ಕೆ ಪಂಚಾಯತ್ನವರು ಏನಂದರೆ ಈ ಮೊದಲು ಗೂಡಂಗಡಿ ಲೈಸೆನ್ಸು ಮತ್ತು ವಿದ್ಯುತ್ ಸಂಪರ್ಕ, ನಲ್ಲಿ ನೀರು ಸಂಪರ್ಕವನ್ನು ಕೊಟ್ಟಿರುತ್ತಾರೆ. ಏಕೈಕ ರಾಜಕೀಯ ಪ್ರೇರಿತವಾಗಿ ಏಕೈಕ ಬಂದು ಯಾವುದೇ ನೋಟಿಸುಗಳನ್ನು ನೀಡದೆ, ಪಂಚಾಯತಿನಲ್ಲಿ ನಿರ್ಣಯದ ನೋಟಿಸುಗಳನ್ನು ನಮ್ಮ ಕುಶಲಪ್ಪ ಎಂಬುವರಿಗೆ ನೀಡದೆ ಈಗ ಏಕೈಕ ಬಂದು ನಲ್ಲಿ ಕರೆಂಟು ಪಂಚಾಯತ್ ಪರವಾನಗಿ ರದ್ದು ಮಾಡಿದ್ದಾರೆ. ಆನಂತರ ಕೆ ಇ ಬಿಯ ಕರೆಂಟು ಬಿಲ್ ಕಲೆಕ್ಷನ್ ಕೂಡ ಕಟ್ ಮಾಡಿದ್ದಾರೆ. ಆನಂತರ ಮೊನ್ನೆ ತಾನೇ ಬಂದು ಪೊಲೀಸಿನವರನ್ನು ಹಿಡ್ಕೊಂಡು ಬಂದು ನಮಗೆ ಇಲ್ಲಿ ನಲ್ಲಿ ನೀರು ಕೂಡ ಕಟ್ ಮಾಡಲಿಕ್ಕೆ ಬಂದಿದ್ದಾರೆ. ಇವರನ್ನು ನಾವು ಊರಿನ ಜನರೆಲ್ಲ ಸೇರಿಕೊಂಡು ನಾವು ಅದನ್ನು ಕಟ್ ಮಾಡಲಿಕ್ಕೆ ಬಿಡಲಿಲ್ಲ, ಬಾರದು ಅಂತೇಳಿ ನಾವು ನಮ್ಮ ಮೇಲೆ ಪೊಲೀಸ್ ಅಥವಾ ಸಂಬಂಧಪಟ್ಟವರು ನೀವು ಮಾಡಬಾರ್ದು, ನಿಮ್ಮ ಮೇಲೆ ಕೇಸು ಮಾಡ್ತೇವೆ, ನೀವು ಗಲಾಟೆ ಇದು ಕಡಿಲಿಕ್ಕೆ ಬಿಡಬೇಕು ಅಂತೇಳಿ ಎಲ್ಲ ಮಾಡಿಕೊಂಡು, ಅದೆಲ್ಲ ನ ಅಲ್ಲದೆ ಜೆ ಸಿ ಬಿಯನ್ನು ಕೂಡ ನಮ್ಮ ಇವನ ಮನೆಯನ್ನು ಧ್ವಂಸಗೊಳಿಸಲಿಕ್ಕೆ ಜೆ ಸಿ ಬಿಯನ್ನು ಕರೆಕ್ಟ್ ತಗೊಂಡು ಬಂದು ಕೂಡ ರೆಡಿ ಇಟ್ಟುಕೊಂಡು ನಮ್ಮಲ್ಲಿ ಮಾಡಿದ್ದಾರೆ. ಅದನ್ನು ಯಾವುದೇ ಕಾರಣಕ್ಕೆ ನಾವು ಬಿಡಲಿಲ್ಲ. ಇನ್ನು ಮುಂದೆ ನಾವು ಕೂಡ ಅದಕ್ಕೆ ಸ್ಪಂದನೆ ಬೇಕು. ಬಡವರಿಗೆ ಒಂದು ಕೂತು ಸರ್ಕಾರಿ ಜಾಗದಲ್ಲಿ ಕೂತ್ಕೊಂಡು ಅವನಿಗೆ ಜೀವನೋಪಾಯಕ್ಕೆ ಬೇಕಾದಂಥ ವ್ಯವಸ್ಥೆಗೆ ಸರ್ಕಾರ ಮನ್ನ ನಮಗೆ ಸಂಬಂಧಪಟ್ಟ ಇಲಾಖೆ ಕೂಡ ನಮಗೆ ಸಹಕಾರ ಕೊಡಬೇಕು. ಅಥವಾ ಇದು ನಮಗೆ ನ್ಯಾಯ ದೊರಕಿಸದಿದ್ದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ಯಾರಲ್ಲಿ ಅಕ್ರಮ ಸರ್ಕಾರಿ ಭೂಮಿ ಉಂಟೋ ಅದನ್ನು ಕೂಡ ಇವನನ್ನು ಕುಶಲಪ್ಪಗೌಡ ಎಂಬವರನ್ನು ವಜ ತೆರವುಗೊಳಿಸುವುದಾದರೆ ಅದನ್ನು ಕೂಡ ಯಾವ ಪಂಚಾಯತ್ ಸದಸ್ಯರ ನಿರ್ಣಯಕ್ಕೆ ಇದು ಮಾಡಿದಾರ ಅವರ ಸರ್ಕಾರಿ ಭೂಮಿಯನ್ನು ಕೂಡ ಸರ್ಕಾರ ವಶಕ್ಕೆ ತೆಗೆದುಕೊಳ್ಳಬೇಕು, ಕೊಡಬೇಕು. ಮತ್ತು
ಇದನ್ನು ತೆರವುಗೊಳಿಸಿದರೆ
ಇದು ಇದನ್ನು ಯಾವುದೇ ಕಾರಣಕ್ಕೆ ತಿಳಿಸಿಕೊಡೋದು ವ್ಯಾಪಾರಕ್ಕೆ ಇದನ್ನು ಅಥವಾ ನಮ್ಮ ಜೀವನೋಪಾಯಕ್ಕೆ ಮಾಡುವಂಥ ಕೆಲಸಕ್ಕೆ ನೀವು ಸ್ಪಂದನೆ ಕೊಡಬೇಕು ಅಂತೇಳಿ ನಾವು ನಮ್ಮ ಸಂಬಂಧಪಟ್ಟ ತಹಸೀಲ್ದಾರಿಗೆ ಎಲ್ಲ
B J P B J B J P
police ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಕೂಡ ನಮ್ಮಲ್ಲಿ ಏಕೈಕ ಬಂದು ಇವರನ್ನು ಕೂತಿರಿಸಿ ಕುಳ್ಳಿರಿಸಿ ಕುಳ್ಳಿರಿಸಿ ಇವರಿಗೆ ಅಂತಂದರೆ ನೀವು ಗಲಾಟೆ ಮಾಡೋದು, ಅದು ಮಾಡಬಾರ್ದು, ಇದು ಮಾಡಬಾರ್ದು, ನಿಮ್ಮ ಮಾಡಿದರೆ ನಿಮ್ಮ ಮೇಲೆ ಕೇಸು ಎಫ್ I R ಮಾಡ್ತೇವೆ ಅಂತ ಹೇಳಿಕೊಂಡು ನಮ್ಮನ್ನು ಬೆದರಿಸಿ ಒಳಗೆ ಕೂತ್ಕೊಳ್ಳಿಸುವಂಥ ವ್ಯವಸ್ಥೆಯನ್ನು ಮಾಡಿದೆ. ಇವರಿಗೆ ಇವರನ್ನು ಕೂಡ ಈ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಂಥ ಪೊಲೀಸ್ ಇಲಾಖೆಯವರನ್ನು ಕೂಡ ಈ ಈ ಸಸ್ಪೆಂಡ್ ಮಾಡಬೇಕು. ಅಥವಾ ಅಧಿಕಾರಿ ವರ್ಗ ಪಿ ಡಿ ಅವರು ಪಂಚಾಯತಿನ ಅವರು ಕೂಡ ನಮ್ಮ ಮೇಲೆ ನೋಟಿಸ್ ಆದರೆ ಏಕೈಕ ಪಂಚಾಯತ್ ಸದಸ್ಯರ ಸರ್ವಾಧಿಕಾರ ಧೋರಣೆಗೆ ನಮಗೆ ನ್ಯಾಯ ಕೊಡುವಲ್ಲಿ ವಿಫಲರಾಗಿದ್ದಾರೆ. ಇವರನ್ನು ಕೂಡ ನಮ್ಮ ವಜಾಗೊಳಿಸಬೇಕಂತೇಳಿ ನಮ್ಮ ವಿನಂತಿ.
ಸರ್ ಅದು.
ಎಂತ?
ಅವರಿಗೆ ಕೊಡ್ತಾರೆ, ಬೇಕಾದವರಿಗೆ ಕೊಡ್ತಾರೆ. ಪಂಚಾಯತ್ ಮೆಂಬರ್ನವರು, ಪಿ ಡಿ ಒನವರು ಬೇಕಾದವರಿಗೆ ಕೊಡ್ತಾರೆ. ಹತ್ತು ವರ್ಷ ಹದ್ದು ಐದು ವರ್ಷ ಆದವರಿಗೆಲ್ಲ ಕೊಡುವುದಿಲ್ಲ. ಮತ್ತೆ ಇದಕ್ಕೆ ಕೊಡ್ಲಿಕ್ಕೆ
ಈಗ ಅದೆಲ್ಲ ನಾನು ಕೇಳುದಿಲ್ಲ. ನಿಮ್ಮ ಇಂಟರ್ನಲ್ ಸಮಸ್ಯೆಗಳು ಏನಿದೆ ನಮ್ಗೆ ಗೊತ್ತಿಲ್ಲ.
ನಾವು ನಮ್ಮ
ನಮ್ಮನ್ನು ಬದುಕಲಿಕ್ಕೆ ಬಿಡಿ. ಪಿ ಡಿ ಪಿ ಡಿ ಒನವರಲ್ಲಿ ಕೈ ಮುಗಿತೇವೆ, ನಿಮ್ಮಲ್ಲಿ ಕೈ ಮುಗಿತೇವೆ, ಪಂಚಾಯತ್ ಮೆಂಬರ್ನಲ್ಲಿ ಕೈ ಮುಗಿತೇವೆ. ನಮ್ಮನ್ನು ಬದಲಿಕ್ಕೆ ಬಿಡಿ, ನೀರು ಕೊಡಿ ಅಷ್ಟೇ.
ನಾವ್ ಹೇಳುದು ಅವ್ರಿಗೆ
ನಿಮ್ಮಲ್ಲಿ ನಾವು ಕೈ ಮುಗಿದು ಕೇಳ್ತೇವೆ.
ನಮಗೆ ಇದ್ರಿಗೆ ಸಂಬಂಧನೇ ಇಲ್ಲ ರೀ.
ನೀವು ಸರಿ ಸರಿ ಗೊತ್ತಾಯ್ತು ಗೊತ್ತಾಯ್ತು. ನಾವು ಪಿ ಡಿ ನಲ್ಲಿ ಕೇಳುದು, ಪಿ ಡಿ ನಲ್ಲಿ ಕೇಳುದು, ಮೆಂಬರ್ ಅಲ್ಲಿ ಕೇಳ್ತೇವೆ, ಮೆಂಬರ್ ಅಲ್ಲಿ.
ಈಗ ತೆಗಿಲಿಕ್ಕೆ ಬಿಡಬೇಡಿ.
ಆಯ್ತು, ಈಗ
ಬೇರೆ ಏನು ಕೇಳುವುದಿಲ್ಲ.
ಸರ್, ಇದು ಸರ್ಕಾರಿ ಜಾಗ. ಇವರಿಗೆ ಇವರು ಪರ್ಮಿಷನ್ ಕೊಟ್ಟಿದ್ದಾರೆ. ಇವರು ಇಷ್ಟ ತನಕ ಇದರಿಂದ ಬಿಲ್ ಕಲೆಕ್ಟ್ ಮಾಡಿದ್ದಾರೆ. ಇವರು ನಾಳೆ ಇಪ್ಪತ್ತೆರಡನೇ ತಾರೀಕು ತಹಸೀಲ್ದಾರ್ ಸರ್ವೆ ಇಟ್ಟಿದ್ದಾರೆ, ಗೊತ್ತಾಯ್ತಲ್ಲ? ಸರ್ವೆ ಆಗಲಿ, ಇದು ಯಾವ ಜಾಗ ಅಂತ ಗೊತ್ತಾಗುತ್ತೆ. ಆದ ನಂತರ ಕಾನೂನು ಪ್ರಕಾರ ಏನಂತ ಮಾಡಿ. ಇವತ್ತು ಮಾತ್ರ ಕಟ್ಟು ಮಾಡಲಿಕ್ಕೆ ಪ್ಲೀಸ್.
ನೋಡಿ ಮೇಡಮ್, ನಿಮ್ ಕಡೆಯಿಂದ ಏನಾದ್ರದ್ದು ಇದೆ ಅವ್ರಿಗೆ ಆನ್ಸರ್ ಮಾಡಿ ಅಷ್ಟೇ.
ಇಪ್ಪತ್ತೆರಡು ಬೇಕಾದ್ರೆ ಅದನ್ನ ನಂತರ ಕಟ್ಟಬೇಡಿ.
ನಾವು ಅದಕ್ಕೆ
ಅದು ಸರ್ಕಾರಿ ಇದು ಸರ್ವೆ ಇದು ಮಾಡ್ಲಿಕ್ಕೆ ಮಾತ್ರ. ಪೈಪ್ ಲೈನ್ ನಮ್ದು ಪಂಚಾಯತ್ ಅಲ್ವಾ ಸರ್?
ಪಂಚಾಯತ್ ನೀವು ಎಷ್ಟು ಜನ ಹಣ ಕಟ್ಟದವ್ರನ್ನ ಕಟ್ಟು ಮಾಡಿದ್ದೀರಿ? ಎಷ್ಟು ಜನ ಕಟ್ಟು ಮಾಡೋದವ್ರನ್ನ ಕಟ್ಟು ಮಾಡಿದ್ದೀರಿ? ಹಣ ಕಟ್ಟುವವರನ್ನು ಕಟ್ಟು ಮಾಡುವುದಾ? ನಿಮಗೆ ಇಂಡಿವಿಜುವಲ್ ಇದು ಗ್ರಜ್ ಇದ್ದರೆ ಮನೆಗೆ ಹೋಗಿ ತೋರಿಸಿ, ಇಲ್ಲಿ ಬೇಡ. ಎಂತ ಪಿ ಡಿ ನೀವು ಗುಲಾಮಗಿರಿ ಮಾಡಿ ಕೊಡುದು. ಪಿ ಡಿ ಪಿ ಡಿ ತರ ಇರಬೇಕು.
ನಾವು ಗುಲಾಮಗಿರಿ
ನೋಡಿ, ಮಾಡಿದ ಕಾನೂನು ಮಾಡಿ. ನಿಮಗೆ ತಾಕತ್ತಿದ್ರೆ ನನ್ನ ಮನೆ ವಸೂಲು ಮಾಡಿ, ತೆರಿಗೆ ತೆರಿಗೆ ವಸೂಲು ಮಾಡಿ. ನಾಲ್ಕು ವರ್ಷದಿಂದ ನಾನು ಕಟ್ಟುವುದಿಲ್ಲ, ಯಾಕೆಂತಂದ್ರೆ ಮೂಲ ಸೌಕರ್ಯ ಯಾರು ಇದು ಕೊಟ್ಟುವುದಿಲ್ಲ. ಅದಕ್ಕೆ ನಂದು ಕಟ್ಟು ಮಾಡಲಿಕ್ಕೆ ನಾನು ನಿಮಗೆ ತಾಕತ್ತಿದ್ರೆ ನನ್ನ ಮನೆ ವಸೂಲು ಮಾಡಿ. ಇದು ಸರ್
ಹಾಗೆಲ್ಲ ಮಾತಾಡಬಾರ್ದು.
ನೋಡಿ, ಪಾಪದ ಒಂದು ಪಾಪದ ಒಂದು ಪಾಪದ ಇರುದಾಗಿದೆ ಪುನಃ. ಪಾಪದ ಇದಾಯ್ತಾ ಇದೆ. ಪಾಪದ ಒಂದು ಪಾಪದ ಒಂದು ಯಾಕೆ ಕಟ್ಟು ಮಾಡ್ತೀವಿ? ಪಾಪದ ಒಂದು ಕಟ್ಟು ಮಾಡಿ, ಕಟ್ಟು ಮಾಡಿ. ವಿಡಿಯೋ ಕಟ್ಟು ಮಾಡ್ತಾರೆ.
ನೀವೆಂತ ಮಾಡ್ತೀರಿ ಪಿ ಡಿ ಅವರೇ?
ನೋಡಿ, ನೀವೇನ್ ಮಾಡ್ತೀರಾ ನೋಡಿ ಮೇಡಮ್. ನೋಡಪ್ಪ, ಅವ್ರಿಗೆ ಈಗ
ನಮಗೆ ನ್ಯಾಯ ಇಲ್ಲ, ಅವರಿಗೆ ಮಾತ್ರ ನಾವೇ ಪಂಚಾಯತಿಯವರಿಗೆ ಮಾತ್ರ
ನಿಮಗೆ ಮೆಂಬರ್ ನಾವು ಹೇಳ್ತೇವೆ, ಸಾರಿ ಸಾರಿ ನೀವು ಹೇಳ್ತೇವೆ, ನೀವು ಮೆಂಬರಿಗೆ ಮಾತ್ರ, ನಿಮ್ಮ ಮೆಂಬರಿಗೆ ಮಾತ್ರ ಸಪೋರ್ಟ್ ಮಾಡ್ತೀರಿ, ಊರಿನವರಿಗೆ ಸಪೋರ್ಟ್ ಮಾಡುದಿಲ್ಲ, ಪಾಪದವರಿಗೆ ಮಾಡುದಿಲ್ಲ. ಅದನ್ನು ನೀವು ನೆನಪಿಟ್ಟುಕೊಳ್ಳಿ. ಪಾಪದವರಿಗೆ ಕೊಡಿ, ಬದು ಬದಲಿಕ್ಕೆ ಅವಕಾಶ ಕೊಡಿ. ಈ ಈ ಭೂ- ಈ ಭೂಮಿಯಲ್ಲಿ ಈ ಭೂ ಭೂಮಿಯಲ್ಲಿ ಬದಲಿಕ್ಕೆ ಅವಕಾಶ ಕೊಡಿ ಪಾಪದವರಿಗೆ. ಅವರಲ್ಲಿ ಹತ್ತು ಎಕರೆ ಜಾಗ ಇಲ್ಲ, ಐದು ಎಕರೆ. ಇನ್ನೊಂದು ಒಂದು ಸಾರಿ ಒಂದು ಸಾರಿ ಕೇಳ್ತೇನೆ, ಅವರು ಬೇರೆಯವರ ಇದರಲ್ಲಿ ಒಕ್ಕಲು ಬಂದು ಅವರಿಗೆ ಜಾಗ ಇಲ್ಲದೆ ನಮ್ಮ ಅಜ್ಜ ಕೊಟ್ಟು ಕೂತಲಿಸಿದ್ದು. ಈಗ ಅವರ ಐದಾರು ಏಳು ಹತ್ತು ಜನ ಮಕ್ಕಳಿದ್ದಾರೆ, ಅವರಿಗೆ ಜಾಗ ಇಲ್ಲ. ಅದನ್ನು ಇಲ್ಲಿ ಕೊಡಿ ಅಂತ ಯಾರು ಬಂದು ಅವರು ಇಲ್ಲಿ ಕೂತಂದದ್ದು. ಮತ್ತೆ ಹತ್ತು ಎಕರೆ ಐವತ್ತು ನೋಡಿ, ಹತ್ತು ಎಕರೆ ಐವತ್ತು ಪಿತ್ರಾಸಿ ಪಿತ್ರಾಸಿ ಇಲ್ಲ, ಪಿತ್ರಾಸಿ ಇಲ್ಲ.
ಇವರೆಲ್ಲ ನಮ್ಮ ಅಜ್ಜ ಕೂತಲಿಸಿದವರನ್ನು ನಮ್ಮ ಮನೆಯಲ್ಲಿ ಹತ್ತಿರ ಜಾಗ ಇಲ್ಲ ಅಂತ ಹೇಳಿ ಅವರು ವಲಸೆ ಬಂದಾಗಿದ್ದರು. ಅದಕ್ಕೆ ಸರ್ಕಾರದಲ್ಲಿ ಇದ್ದ ಜಾಗದಲ್ಲಿ ಈಗ ಕೂತಲ್ಲಿ ಅಂತ ಕೂತಲ್ಲದವರು. ಯಾರ ಅವರ ತಂದೆ ಮಾಡಿದ ಭೂಮಿ ಅಲ್ಲ, ನಮ್ಮ ಅಜ್ಜ ಫ್ರೀಯಾಗಿ ಕೊಟ್ಟದ್ದು ಕೂತಾಗ. ಈಗ ಸಂಸಾರ ಜಾಸ್ತಿ ಆಗಿದೆ, ಅವರಿಗೆ ಜಾಗ ಇಲ್ಲ. ಈಗ ಇಲ್ಲಿ ಸರ್ಕಾರಿ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ. ಇಷ್ಟೇ, ಹತ್ತು ಎಕರೆ ಐವತ್ತು ಎಕರೆ ಜಾಗ ಇಲ್ಲ. ಅದನ್ನು ಬದುಕಿ ಬದಲಿಕ್ಕೆ ಬಿಡಿ. ಪಿ ಡಿ ಅವರು ನಿಮಗೆ ನಿಮ್ಮಲ್ಲಿಗೆ ನೀವು ಮೆಂಬರ್ ಮೆಂಬರ್ನವರ ಒತ್ತಾಯದಿಂದ ನೀವು ಮೆಂಬರ್ನವರ ಒತ್ತಾಯದಿಂದ
ಅಲ್ಲ ಎಲ್ಲ ಸಾರ್ವಜನಿಕ ಎಲ್ಲ ಮೀಟಿಂಗ್ ಮಾಡಿ ನೀವು ಮತ್ತೆ ಕಟ್ ಮಾಡಿ. ಅಲ್ಲ ಮೆಂಬರ್ ಅವರು ಹೇಗೆ?
ಆಯ್ತು, ನಾವು ಕೇಳುವುದು ನಿಮ್ಮಲ್ಲಿ ಹೇಗೆ ನೀವು ಮಾನವೀಯತೆ ಇದ್ದಿದ್ರೆ ಮೆಂಬರ್ ಮೆಂಬರ್ನಲ್ಲಿ ಮಾತಾಡಿ. ತಳ್ಳು ಗಾಡಿ ವಿಷಯ ಇಲ್ಲ, ಅವರು ಈಗ ಕೂತ್ಕೊಂಡಿದ್ದಾರೆ.
ಈಗ
ಈಗ ಯಾರಲ್ಲಿ ಸರ್ಕಾರಿ ಸರ್ಕಾರಿ ಜಾಗ ಯಾರಲ್ಲಿ ಇಲ್ಲದ ಅಕ್ರಮ ಸಕ್ರಮ ಮಾಡಿ ಯಾರು ಮನೆ ಕಟ್ಟದವರು?
ಇಲ್ಲಿ ಪಂಚಾಯತ್ ಆಗ್ತಿದ್ರೆ ಇದೇ ಸ್ಥಳದಲ್ಲಿ ಆಗ್ಬೇಕು ಕುಂತೂರಿಗೆ. ಆಗ ನಾವು ಇದನ್ನು ಸ್ವಾಧೀನಿಸುವ ಪಂಚಾಯತ್ಗೆ
ಸುಮಾರು ಜಾಗ ಇದೆ, ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ನೋಡಿ, ಅವರ ಅವರ ಅಕ್ರಮ ಅಕ್ರಮ ಸಕ್ರಮ ಜಾಗದಲ್ಲೇ ಮನೆ ಇರುವುದು, ಅಕ್ರಮ ಸಕ್ರಮ ಜಾಗದಲ್ಲೇ ಮನೆ ಇರುವುದು ಅವ್ರದ್ದು. ಯಾರ ವರ್ಗದಲ್ಲಿ ಇಲ್ಲ ಎಲ್ಲ. ನೀ- ಆ, ಬೇ- ಬೇರೆ ಇದನ್ನು ಕಟ್ಟಿ ನೀರು ಕುಡಿಯುವ ಕುಡಿಯುವ ನೀರನ್ನು ವ್ಯವಸ್ಥೆ ಮಾಡಿಕೊಡಿ.
ಪಂಚಾಯತ್ಗೆ ಜಾಗ ಇಲ್ಲ ಅಂತ ಹೇಳಿದ್ರೆ ಪಂಚಾಯತ್ ಕುಂತೂರು ಗ್ರಾಮ ಪಂಚಾಯತ್ಗೆ ಜಾಗ ಇಲ್ಲ ಅಂತ
ಎಷ್ಟೋ ಜಾಗ ಇದೆ ಬೇರೆ, ಎಷ್ಟೋ ಜಾಗ ಇದೆ ಕುಂತೂರು ಪಂಚಾಯತಲ್ಲಿ, ಎಷ್ಟೋ ಜಾಗ ಇದೆ.
ಇದು ತೆಂಗಿನ ಗಿಡ ಅಷ್ಟು ದೊಡ್ಡದಾಗಿದೆ, ಮಾಡಿದ್ದಾರೆ. ಆವಾಗಿಲ್ಲ, ಈಗ ಈಗ ವೈಯಕ್ತಿಕವಾಗಿ ದ್ವೇಷ ತೋರಿಸಿದ್ದಾರೆ.
ಪಂಚಾಯತ್ಗೆ ಆದ ಇಪ್ಪತ್ತೆರಡನೇ ತಾರೀಕು
ಮೇಲೆ ಒಬ್ಬನ ಮೇಲೆ ಏಕೆ ಆಕ್ಷನ್ ತಗೊಳ್ಳುದು ಅಷ್ಟೇ ನಮ್ಗೆ.
ಇಷ್ಟರವರೆಗೆ ಯಾಕೆ ಮಾಡಲಿಲ್ಲ?
ಬೇರೆ ಇದ್ದಾರಲ್ಲ, ಅವರೆಲ್ಲ ಎಲ್ಲ ತೆರವು ಮಾಡಿ ಮತ್ತೆ ಇದನ್ನು ನಾವು ತೆಗಿತೇವೆ.
ಅವರು ಕೋರ್ಟಿನ ಆರ್ಡರ್ ತರಿಸಲಿ, ಕಟ್ಟು ಮಾಡ್ಲಿ ಅಂತ.
ಈರಿಗೆ ಇರ್ಲಿದ್ದೀರಲ್ಲ ಈರಿಗೆ ದೆಪ್ಪುಳಿಗೆ
ಅವರು ಆರ್ಡರ್ ತರಿಸಲಿ.
ಏಕೆ ನಮಗೆ ನೋಡಿ, ಒಂದು ದೊಡ್ಡ ಡ್ರಮ್ ಅನ್ನು
ಕಂದಾಯ ಇಲಾಖೆ ಆಸ್ತಿ
ದೆಪ್ಪುಳಿಗೆ ಈರೆ ಬಲ್ಲಿ ದೆಪ್ಪಿಯರ ಬಲ್ಲಿ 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 ದೆಪ್ಪಿಯರ ಬಲ್ಲಿ.
ಕುಡಿಲಿಕ್ಕೆ ನೀರನ್ನು ಆ ಡ್ರಮ್ಮಿಗೆ
ಅವರೇ
ಹಾ, ನಮಗೆ ಇದನ್ನು ಕಟ್ ಮಾಡಿದ್ರೆ ಮೆಂಬರ್ನವರು ಮತ್ತು ಪಿ ಡಿನವರು ಬಂದು ಯಾವಾಗ ಅದಕ್ಕೆ ನೀರು ತುಂಬಿಸಿ ಹೋಗ್ಬೇಕು ಕುಡಿಲಿಕ್ಕೆ.
ಪಿ ಡಿ ಅವರೇ, ನಿಮ್ಮ ತಲೆದಂಡ ಆಗ್ತದೆ ನೋಡಿ, ನಿಮಗೆ ತಲೆದಂಡ ಮಾಡ್ತೇನೆ ನಾನು ನೋಡಿ. ಅದು ಸುಮ್ಮನೆ ಮಾಡ್ಲಿಕ್ಕೆ ಕೊಡುದು, ಪಾಪದವರಿಗೆ ಉಪದ್ರ ಮಾಡ್ಲಿಕ್ಕೆ ಕೊಡುದು ಸರ್.
ಕಟ್ ಮಾಡಿದ್ರೆ
ಪಾಪ ಸರ್, ಇಪ್ಪತ್ತೆರಡನೇ ತಾರೀಕು ಅಳತೆ ಇದೆ, ಯಾರಿಗೆ ಬೇಕಾದ್ರೂ ಮಾಡಲಿ, ಇಲ್ಲಾಂದ್ರೆ ಇಶ್ಯೂ ಆಗ್ತದೆ.
ಆ ಡ್ರಮ್ಮಿಗೆ ನೀರು ಹಾಕಿ ಹೋಗ್ಬೇಕು. ಕಟ್ ಮಾಡಿದ್ರೆ ಕುಡಿಲಿಕ್ಕೆ ನೀರು ಬೇಕು. ನಾವು ಬೇರೆ ಏನು ಕೇಳುದಿಲ್ಲ, ಈಗ ಕುಡಿಲಿಕ್ಕೆ ನೀರು ಬೇಕು.
ನಾಳೆ ನಾವು ಪಂಚಾಯತಿಯಲ್ಲಿ ಇತ್ತು ಅಂತ
ಬಾಗ್ಲ ಆತ ಬಾಕಿದ.
ಪಾಪದವರಿಗೆ ಒಂದು ಕಾನೂನು ಬೇರೆ.
ಬೇತೆ ಪೂರ ಕಟ್ಟು
ಈ ಬಂದವರಿಗೆ ಎಷ್ಟು ಜನಕ್ಕೆ ಸರ್ಕಾರಿ ಜಾಗ ಇಲ್ಲ ಅಂತ ಕೇಳಿ,
ಕಟ್ಟಂದ ಬಿಲ್ಲಿನ ಪೂರ ಕಟ್ಟು ಮಾಡ್ತಾ ಹೋಗ್ತಾರೆ.
ಆರು ಬರಟ್
ಇದನ್ನು ಕಟ್ಟುವ ಈಗಲ ಬಡಿಪ
ಎಷ್ಟು ಜನಕ್ಕೆ ಇಲ್ಲ ಕೇಳಿ, ಎಕರೆಗಣಕ್ಕಿದೆ ಲೆಕ್ಕ ಇದೆ,
ಹೌದು ಮೇಡಮ್,
ಈಗಲ ಇತ್ತಿದೆ ನನ್ನ ಭಾಗದಲ್ಲಿ ಕಟ್ಟ ನಿಗ್ಲೆ ಮಾಡ್ಬೋದು.
ಅವರನ್ನು ಕೊಡ್ಲಿ.
ಈಗಲೇ ಬಿಟ್ಟೆ, ಈಗಲೇ ಬಿಟ್ಟೆ.
ಅಲ್ಲ, ಅವರ ಅದು ನೋಡ್ತೀವಿ, ಮತ್ತೆ ನೋಡುವ.
ಬೇರೆ ಹೆಸರಿಂದ ನೀರು ತುಂಬಿಸಿ ಕೊಡ್ತೀರಾ ಯಾವಾಗಲೂ ಅದಕ್ಕೆ ಡ್ರಮ್ಮಿಗೆ?
ಅದು ಬರ್ದು ಕೊಡಿ.
ಆಗ್ಬೋದು, ಕಟ್ ಮಾಡಿ
ಹಾಂ, ಬರ್ದು ಕೊಡಿ,
ಪಿ ಡಿ ಆರ್ ಅವರೇ, ನಿಮಗೇನಿಷ್ಟು ಇಂಟ್ರೆಸ್ಟು?
ಬರ್ದು ಕೊಡಿ.
ಬರ್ದು ಕೊಡಿ.
ನಾವು ಯಾವಾಗಲೂ ಅದಕ್ಕೆ ನೀರು ಹಾಕಿ ಹಾಕಿ ಕೊಡ್ತೇವೆ ಕುಡಿಲಿಕ್ಕೆ. ಇದನ್ನು ಕಟ್ ಮಾಡ್ತೇವೆ ಅಂತ ಬರ್ದು ಕೊಡಿ.
ಐದೇ ಮುಚ್ಚಿ ಇಪ್ಪತ್ತೆರಡನೇ ತಾರೀಕು ಮುಟ್ಟ ಕಟ್ಟು ಮಾಡಬೇಕು ಸರ್, ಪ್ಲೀಸ್.
ಬಿಡೋಡ್ಸಿ ಬಿಡಿ, ಬಿಡೋಡ್ಸಿ.
ಇಪ್ಪತ್ತೆರಡನೇ ತಾರೀಕು ಅಳತೆ ಆದ ನಂತರ ಮಾಡಲಿ, ನೀವು ಕೊಡಿ, ನ್ಯಾಯ ಕೊಡಿ.
ಕಟ್ತಾರೆ, ಕಟ್ಪಾಡು ಮಾರ್ರೆ. ಬಿಡೋಡ್ಸಿ.
ಇಂದಪ್ಪ, ಏಯ್ ಕಟ್ಟು ಮಾಡ್ಕೊಡ್ತಿ, ಏಯ್
ಏ
ಏ,
ಏಯ್
ಅದೇ ಕಟ್ ಮಾಡ್ಕೊಡ್ಸಿ.
ಕಟ್ ಮಾಡ್ಬೇಡಿ.
ಕಟ್ಟು ಮಾಡು, ಕಟ್ಟು ಮಾಡುದು ಬೇಡ.
ಏ ಬೇಡ ಬಿಡಿಯಪ್ಪ. ಏ ಯಾರದು?
ಅಲ್ಲ, ಇಲ್ಲಿ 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 ಕಟ್ ಮಾಡಬೇಡಿ.
ಹಾ, ಕಟ್ಟು ಮಾಡು. ಇಪ್ಪತ್ತೆರಡನೇ ತಾರೀಕುವರೆಗೆ ವೆಯ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲಿ ಕಟ್ ಮಾಡಿ ಇವರದ್ದು, ಇಲ್ಲಿ ಕಟ್ ಮಾಡಿ, ಇಲ್ಲಿ ಕಟ್ ಮಾಡಿ ನೀವು.
ಹಾ, ಕಟ್ಟು ಮಾಡಿ. ಇದೆಲ್ಲ ವಿಡಿಯೋ ಹೋಗ್ತದೆ.
ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡುದಲ್ಲ, ಇಲ್ಲಿ ಕಟ್ ಮಾಡಿ,
ಕಟ್ಟಬೇಕಾದ್ರೆ ನಾವು ಕೊಡ್ತೇವೆ, ಕಟ್ ಕಟ್ ಮಾಡ್ಬೋದು.
ಇಪ್ಪತ್ತೆರಡನೇ ತಾರೀಕು ಊಟಕ್ಕೆ ಮಾಡಿ.
ಇಲ್ಲಿ ಕಟ್ ಮಾಡಿ ಅವರದ್ದು.
ಕಿರಿಕಿರಿ ಬನ್ನಿ. ಇಪ್ಪತ್ತ ಒಂದೊಂದು ಕೊಡ್ತಿ, ಕಿರಿಕಿರಿ ಕೊಡ್ತಿ.
ಇಲ್ಲಿ ಇಲ್ಲಿ ನಾನು ಕಟ್ ಮಾಡ್ತೀರಿ ನೀವು.
ಮೂಲ ಸೌಕರ್ಯ ಎಲ್ರಿಗೂ ಗುದ್ದಿಗೆ ಬರ್ತದೆ, ಎಲ್ಲರ ಗಂಟಲಿಗೆ ಬರ್ತದೆ. ಇದು ಮೂಲ ಸೌಕರ್ಯ ಕಟ್ಟು ಮಾಡ್ಲಿಕ್ಕಿಲ್ಲ. That is a law in the India. ಮಾತಾಡಿಕೊಳ್ಳಿ, ಸಣ್ಣ ವಿಷಯದಲ್ಲಿ ಮಾತಾಡಬೇಡಿ.
ಆಯ್ತು ಬನ್ನಿ. ಇದು
ಬನ್ನಿ ಸರ್, ಹೋಗಿ please. Thank you, thank you, thank you, ಹೋಗಿ.
ಕಮ್ಯುನಿಟಿ ಸೌಕರ್ಯಕ್ಕೆ ಯಾರು ಜವಾಬ್ದಾರಿ ಇದ್ದಾರೆ?
ಹಾ, ಏನಿಲ್ಲ, ನಿಮಗೆ ಅದರ ತಲೆದಂಡ ಆಗುದು. ನೀವು ಅದಕ್ಕೆ ದಯಮಾಡಿ ಇದು ಕೊಡುದು ಬೇಡಿ, ಹೋಗಿ. ನೀವು ನ್ಯಾಯ ಪ್ರಕಾರ ಬನ್ನಿ, we are agree.
ನಮ್ಗೆ ಅವರ ಸಂಬಂಧ ಇಲ್ಲ, ನಾವು ಭದ್ರತೆ
ಬಂದ ಭದ್ರತೆ ಕೊಟ್ಟದ್ದು, ಭದ್ರತೆ ಕೊಟ್ಟರೆ ಇಲ್ಲಿ ಪ್ರಾಬ್ಲಮ್ ಇದ್ದರೆ ನೀವು ಅದನ್ನು ಫೇಸ್ ಮಾಡ್ತೀರಾ? ಇಲ್ಲ, ದಯಮಾಡಿ ಹೋಗಿ. ಇಪ್ಪತ್ತೆರಡನೇ ತಾರೀಕು ಅಳತೆ ಇದೆ, ಆದ ನಂತರ ನಮಗೆ ಮಾತಾಡು.
ಅದರ ನಂತರ ಕಟ್ ಮಾಡಿ.
ಹಾಂ ಸರ್, ಎಸ್ ಎಸ್ ಎಸ್
ಎಕ್ಸ್ಟ್ರಾ ಎಲ್ಲ ಮಾತಾಡಬಾರ್ದು ನೀವು, ಎಕ್ಸ್ಟ್ರಾ ಎಲ್ಲ ಮಾತಾಡಬಾರ್ದು. ನಮ್ದು ಏನು ಕರ್ತವ್ಯ ಇದೆ ನಾವು ಅದಕ್ಕೆ ಮಾತಾಡಿದ್ವಿ.
ಸರ್, ವಿಷಯ ನ್ಯಾಯ ಹೇಳಿದ್ದು, ಪಾಪದವನಿಗೆ ನೀರು ಕೊಡುವುದು ಮೂಲ ಸೌಕರ್ಯವನ್ನು ಕಟ್ಟು ಮಾಡಲಿಕ್ಕಿದೆಯಾ? That is the first law. Second, this is not a panchayat land, this is ಪಕ್ಕಾ ರೆವೆನ್ಯೂ ಲ್ಯಾಂಡ್. ಇಪ್ಪತ್ತೆರಡನೇ ತಾರೀಕು ಇದು ಅಳತೆ ಆಗ್ತದೆ, ಆದ ನಂತರ ತೀರ್ಮಾನ ತಗೊಳ್ಳಿ. ಬೇಡ ಅಂತ ಯಾರು ಹೇಳಿದ್ದಾರೆ?
ಆಯ್ತು, ಅದು ಅವ್ರಿಗೆ ಪಿ ಡಿ ಒ ಅವರು ಅವ್ರ ಇದರಲ್ಲಿ ಏನು ಡ್ಯೂಟಿ ಇದೆ ಅದನ್ನ ಅವ್ರು ಮಾಡ್ತಾರೆ ಮೇಡಮ್.
ಎಸ್, ಹಾಂ, ಪಿ ಡಿ ಅವರು ಮಾಡಿದ, ಪಿ ಡಿ ಅವರು ಒಬ್ಬರ ಮಾತು ಕೇಳಲಿಕ್ಕೆ ಕೊಡುದು. ಪಿ ಡಿ ಅವರು ಸಾಮಾಜಿಕವಾಗಿ ಈ ಪಂಚಾಯತಲ್ಲಿ ಎಷ್ಟು ಜನ ನೀರು ಕಟ್ಟು ಮಾಡಿ ಹಣ ಕೊಡಲಿಲ್ಲ, ಅವ್ರದ್ದು ಕಟ್ಟು ಮಾಡಲಿ, ಈ ಒಂದು ಕಟ್ಟು ಮಾಡುದು ಬೇಡ.
ಸಾರ್ವಜನಿಕ ಇದು ಇದು.
ಆಯ್ತು ಮೇಡಮ್, ಬನ್ನಿ.
ಖಂಡಿತ ಇದೊಂದು ಬೇಡ, ಅದು ತೆಗಿ ಮೂರು ಗಿಡ.